ನಮಸ್ತೆ, Shree ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನು ಹೊಸದಾಗಿ ಒಂದಷ್ಟು ನೀರುಸೋಣೆ ಗಿಡದ ಕಟಿಂಗನ್ನು ತಗೊಬಂದೆ. ಒಂದಂಥ ಗಿಡ ಹಂಡ್ರೆಡ್ ಪರ್ಸೆಂಟ್ ಅಷ್ಟು ಗ್ರೋ ಆಗಿದೆ. ಅದನ್ನು ಹೇಗೆ ನಾನು ಗ್ರೋ ಮಾಡಿದೆ, ಮಳೆಗಾಲದಲ್ಲಿ ಒಂದೊಂದು ಟೈಮು ಬಿಸಿಲು ಬರುತ್ತೆ, ಅದರಿಂದ ಯಾವ ರೀತಿ ನಾನು ರಕ್ಷಣೆ ಮಾಡಿದೆ ಅಂತಲೂ ಈ ವಿಡಿಯೋದಲ್ಲಿ ಹೇಳುತ್ತೀನಿ. ಹಿಂದಿನ ವಿಡಿಯೋದಲ್ಲಿ ನಾನು ನೀರುಸೋಣೆ ಗಿಡದ ಕಟಿಂಗನ್ನು ಯಾವ ರೀತಿ ಗ್ರೋ ಮಾಡೋದು, ಆಮೇಲೆ ರೀಪಾಟಿಂಗು ಪ್ರತಿಯೊಂದು ಹೇಳಿದ್ದೆ. ಆದರೂ ಮತ್ತೆ ಎಷ್ಟೋ ಜನ ಕಟಿಂಗ್ ಬದುಕಲ್ಲ ಅಂತ ಕೇಳಿದ್ದಕ್ಕಾಗಿ ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಬಟನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಕೊಂಡ್ರೆ ನಾ ಹಾಕೋ ಎಲ್ಲ ವಿಡಿಯೋದ ನೋಟಿಫಿಕೇಷನು ನಿಮಗೆ ಮೊದಲು ತಲುಪುತ್ತೆ. ಕಟಿಂಗನ್ನು ನಾನು ಯಾವ ರೀತಿ ಗ್ರೋ ಮಾಡ್ತೀನಿ ಅಂತ ಹೇಳ್ತೀನಿ. ಮೂರು ವಿಧದಲ್ಲಿ ಹೇಳ್ತೀನಿ. ಫಸ್ಟ್ ಇಲ್ಲಿ ಅಡಿಕೆ ಸಿಪ್ಪೆಲಿ ಯಾವ ರೀತಿ ಗ್ರೋ ಮಾಡ್ಬೋದು ಅಂತ ನೋಡೋಣ. ಅಡಿಕೆ ಸಿಪ್ಪೆ ಮತ್ತು ಮಣ್ಣನ್ನು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಕಟಿಂಗು ಮೀಡಿಯಮ್ ಆಗಿ ಬಲ್ತಿರಬೇಕು. ಎರಡು ಗಣ್ಣಷ್ಟಾದರೂ ನಾವು ಮಣ್ಣಿನೊಳಗೆ ಹಾಕಬೇಕು. ತುಂಬ ಎಳೆಯದಾದ ಹೆಣೆ ಬರಲ್ಲ, ಬೆಳೆದಂಥ ಕಟಿಂಗು ಸಣ್ಣದಾಗಿದ್ದರೂ ಬೇರು ಬರುತ್ತೆ. ಈ ರೀತಿಯಾಗಿ ಗ್ರೋ ಮಾಡ್ತೀನಿ. ಒಂದು ವಿಧದಲ್ಲಿ ಹೇಳ್ತಾ ಇದ್ದೀನಿ. ಇದಕ್ಕೆ ಮಣ್ಣು ಮತ್ತು ಮರಳು ಮಾತ್ರ ಹಾಕಿ ಗ್ರೋ ಮಾಡ್ತೀನಿ. ಏಕೆಂದರೆ ಎಷ್ಟೋ ಕಡೆ ಅಡಿಕೆ ಸಿಪ್ಪೆ ಸಿಗಲ್ಲ, ಆದ್ದರಿಂದ ಮಣ್ಣು ಮರಳು ಸಿಗತ್ತೆ, ಅಲ್ಲಿ ಈ ರೀತಿ ಗ್ರೋ ಮಾಡ್ಬೋದು. ಇದನ್ನು ಸಹ ಅದೇ ರೀತಿ ಗ್ರೋ ಮಾಡಬೇಕು. ನೀರ್ಸೋಣೆ ಕಟಿಂಗ್ ಬೇರು ಬರಲಿಕ್ಕೆ ಹೇಗೆ ನೆಟ್ಟರು ಬೇರು ಬರುತ್ತೆ, ಆದರೆ ನೆಟ್ಟ ಮೇಲೆ ನಾವು ಅದನ್ನು ಯಾವ ರೀತಿ ಎಲ್ಲಿ ಹೇಗೆ ಇಡ್ತೀವಿ ಅನ್ನೋದೇ ಮೇನ್ ಇಂಪಾರ್ಟೆಂಟು. ಮತ್ತು ಮೇಲಿಂದ ಮಣ್ಣು ಮತ್ತು ಮರಳನ್ನು ಹಾಕಿ ನಿಧಾನವಾಗಿ ಪ್ರೆಸ್ ಮಾಡಿ ಹೀಗೆ ಇಡಬೇಕು. ಮತ್ತು ಒಂದು ರೀತಿಯಲ್ಲಿ ನಾನು ಹೇಳ್ತೀನಿ, ಇಲ್ಲಿ ಮಣ್ಣು ಮತ್ತು ಮರಳಿನ ಮಿಶ್ರಣ ಅಥವಾ ನೀವು ಪಾಟಿಂಗ್ ಮಿಕ್ಸ್ ಇದ್ದರೆ ಅಥವಾ ಹಳೆಯದಾದ ಮಣ್ಣಿದ್ದರೆ ಯಾವುದನ್ನು ಹಾಕ್ಬೋದು. ನಂತರ ಇಲ್ಲಿ ತೆಂಗಿನಕಾಯಿ ಸಪ್ಪೆಯನ್ನು ತಗೊಂಡಿದ್ದೀನಿ, ಈ ರೀತಿಯಾಗಿರುವಂಥದ್ದು. ಇದನ್ನು ಸಣ್ಣದಾಗಿ ನಾವು ಈ ರೀತಿ ಸೋಯಿಸ್ಕೋಬೇಕು. ಆಮೇಲೆ ಒಂದು ಸಲ ನೀರಲ್ಲಿ ಡಿಪ್ ಮಾಡಿ ಅದನ್ನು ಈ ಗಿಡದ ಬುಡದಲ್ಲಿ, ಅಂದರೆ ಎರಡು ಗಣ್ಣಿಗೆ ನಾವು ಈ ರೀತಿಯಾಗಿ ಸರಿಯಾಗಿ ಸುತ್ತಬೇಕು. ಅದು ಚೆನ್ನಾಗಿ ಬೇರು ಬರುತ್ತೆ. ಅಲ್ಲಿ ಒಂದು ರೀತಿ ಸೆಕೆ ಬಂದು ಚೆನ್ನಾಗಿ ಬೇರು ಬರುತ್ತೆ. ಹೀಗೆ ಮಾಡೋದ್ರಿಂದನೂ ಬೇರು ಬರುತ್ತೆ. ಅಂದರೆ ಎಷ್ಟು ಹಂತದಲ್ಲೂ ಯಾವುದೇ ರೀತಿಯಲ್ಲಾದರೂ ನೆಟ್ಟರೆ ಗಿಡಗಳು ಬದುಕೇ ಬದುಕತ್ತೆ. ಆದರೆ ನಾ ಹೇಳಿದ ಹಾಗೆ ಗಿಡ ನೆಟ್ಟಾದ ಮೇಲೆ ಇಡೋದೇ ಮೇನ್ ಇಂಪಾರ್ಟೆಂಟು.
ಇದನ್ನು ಹೀಗಿಷ್ಟ ಆದಮೇಲೆ ನಾವು ನೆಟ್ಟ ನಂತರ ಎಂಟರಿಂದ ಹತ್ತು ದಿನವರೆಗೂ ಶೇಡಲ್ಲೇ ಇಡಬೇಕು. ಮಳೆಗಾಲದಲ್ಲೂ ಸಹ ಸ್ವಲ್ಪ ಮಳೆ ಕಡಿಮೆ ಆದಾಗಲೂ ಸ್ವಲ್ಪ ಬಿಸಿಲಿನ ಪ್ರಖರತೆ ಇರುತ್ತಲ್ಲ, ಆ ಟೈಮಲ್ಲೂ ಈ ಗಿಡ ಸತ್ತೋಗತ್ತೆ. ಮಳೆ ಬೀಳ್ತಾನೆ ಇದ್ದರೆ ಮಾತ್ರ ಅಡ್ಡಿಲ್ಲ, ಇಲ್ಲಾಂದರೆ ಸತ್ತೋಗತ್ತೆ. ಆದ್ದರಿಂದ ನಾವು ಮರದ ನೆರಳಲ್ಲಿ ಅಥವಾ ಮನೆ ಹತ್ತಿರ ಶೇಡಲ್ಲಿ ಇಟ್ಟರೆ ಮಾತ್ರ ಈ ಗಿಡ ಬದುಕತ್ತೆ. ಅಷ್ಟು ತುಂಬ ಡೆಲಿಕೇಟ್ ಗಿಡ ಇದು. ಚೆನ್ನಾಗಿ ಬೇರು ಬಂದ ನಂತರ ಸ್ವಲ್ಪ ಬಿಸಿಲಲ್ಲಿಟ್ಟರು ಏನೂ ಆಗಲ್ಲ. ಮತ್ತೆ ಇದ್ರ ಮೇಲೆ ಮಣ್ಣು ಮತ್ತು ಮರಳನ್ನು ಹಾಕಿದ್ದೀನಿ. ಇದೇ ರೀತಿ ಮೂರು ವಿಧದಲ್ಲೂ ನೆಡಬಹುದು. ಇದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಹಾಗೆ ಇಡ್ತೀನಿ. ಮಳೆ ಸ್ವಲ್ಪ ಕಡಿಮೆ ಇರೋದ್ರಿಂದ ಮರದ ಕೆಳಗೆ ಇಡ್ತೀನಿ. ನೆಟ್ಟಂಥ ಗಿಡವನ್ನು ಎಷ್ಟು ದಿನಕ್ಕೆ ನಾನು ರೀಪಾಟಿಂಗ್ ಮಾಡಿದೆ ಅಂತ ನನ್ನ ಮುಂದಿನ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ, ಕಮೆಂಟ್ ಮಾಡಿ. ನೀವು ಹೆಚ್ಚೆಚ್ಚು ಕಮೆಂಟ್ ಮಾಡೋದ್ರಿಂದ ನಮಗೆ ತುಂಬ ಖುಷಿಯಾಗತ್ತೆ. ಇನ್ನೊಂದು ಇಂಥದ್ದೇ ವಿಡಿಯೋದೊಂದಿಗೆ ಬರ್ತೀನಿ. ಈವರೆಗೆ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದಗಳು.